ನಮಸ್ಕಾರ ವೀಕ್ಷಕರೇ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಈ ದಿನ ಸುದ್ದಿ: ಕ್ವಾರಿ ವಿವಾದ, ಎರಡು ಗುಂಪುಗಳ ನಡುವೆ ಘರ್ಷಣೆ, ವ್ಯಕ್ತಿಯ ಮೇಲೆ ಗುಂಡಿನ ದಾಳಿ. ಸಕಲೇಶ್ ಎಂಬಾತನಿಂದ ರವಿ ಮೇಲೆ ಗುಂಡಿನ ದಾಳಿ ಮಾಡಲಾಯಿತು. ಚಿಕ್ಕಬಳ್ಳಾಪುರ ಜಿಲ್ಲೆ ಮಂಚೇನಹಳ್ಳಿ ಗ್ರಾಮದ ಬಳಿ ಘಟನೆ ನಡೆದಿದೆ. ಕಲ್ಲು ಕ್ವಾರಿ ನಿರ್ಮಾಣ ವಿಚಾರದಲ್ಲಿ ರವಿ ಹಾಗೂ ಸಕಲೇಶ್ ಮಧ್ಯೆ ಗಲಾಟೆ ಉಂಟಾಗಿ, ಗಲಾಟೆ ವಿಕೋಪಕ್ಕೆ ತಿರುಗಿ ಸಕಲೇಶ್ ತನ್ನ ಬಳಿ ಇದ್ದ ಗನ್ ಹಿಡಿದು ಫೈರ್ ಮಾಡಿದ್ದಾನೆ. ಗನ್ ಫೈರ್ನಿಂದ ಬಂದ ಬುಲೆಟ್ ರವಿ ತೊಡೆಗೆ ತಗುಲಿದೆ. ಗಂಭೀರ ಗಾಯಗೊಂಡ ರವಿಯನ್ನು ಸ್ಥಳೀಯ ಆಸ್ಪತ್ರೆಗೆ ರವಾನೆ ಮಾಡಲಾಯಿತು. ವರದಿ ಶಶಿಕಿರಣ್ ಎಸ್, ಮಂಚೇನಹಳ್ಳಿ.
ಹೇಳ್ರಿ, SP ಸಾಹೇಬ್ರು ಇದ್ದಾರೆ, ಹೇಳ್ರಿ. ಹಾ, ಎಲ್ಲ ನೀವೆಲ್ಲ ಇದ್ರಲ್ವ ಮೊನ್ನೆ ಮೀಟಿಂಗ್ ಮಾಡ್ಬೇಕಾದ್ರೆ? ಸ್ಪಷ್ಟವಾಗಿ ಹೇಳಿದ್ವಲ್ಲ ನೀವು ಹೋಗ್ಬಾರ್ದು ಅಂತ. ಹೇಳಿದ್ವಲ್ಲ ನಿಮ್ಮೆಲ್ಲರಿಗೆ ಸ್ಪಷ್ಟವಾಗಿ ಹೋಗ್ಬಾರ್ದು ಅಂತ. ಈಗ ಅವನು ಫೈರ್ ಮಾಡಿರೋನ್ಗೂ ಅರೆಸ್ಟ್ ಮಾಡಿದ್ವಿ. ಯಾರು ಗಲಾಟೆ ಅಟ್ಯಾಕ್ ಮಾಡ್ತಾರೋ ಅವ್ರಿಗೂ ಅರೆಸ್ಟ್ ಮಾಡ್ತೀವಿ, ಗೊತ್ತಾಯ್ತಲ್ಲ? ಇಡೀ ಹೇಳ್ದೆ ಮಕ್ಕಳಿಗೆ ಹೇಳ್ದಂಗೆ ಹೇಳಿದ್ವಿ ನಿಮ್ಗೆ. ಹೋಗಿ ಮೈನ್ಸ್ ಅಂಡ್ ಜಿಯಾಲಜಿಗೆ ಹೋಗಿ, DC ಸಾಹೇಬ್ರ ಹತ್ರ ಪರ್ಮಿಷನ್ ಕೊಟ್ಟಿರೋರಿಗೆ ಕೋರ್ಟ್ಗೆ ಹೋಗಿ, ಗ್ರೀನ್ ಟ್ರಿಬ್ಯುನಲ್ಗೆ ಹೋಗಿ ಅಂತ ಹೇಳಿ ನಿಮ್ಗೆಲ್ಲರಿಗೂ ಮನವರಿಕೆ ಮಾಡಿದ್ವಿ. ಪೊಲೀಸ್ ನಮಗೂ ನಿಮ್ಗೂ ಸಂಘರ್ಷ ಆಗೋದು ಬೇಡ. ಪೊಲೀಸರು ನಿಮಗೂ ನಾವು ನಿಮ್ ಶತ್ರುಗಳಲ್ಲ. ಎಲ್ಲ ಗಿಣಿ ಹೇಳ್ದಂಗೆ ಹೇಳಿದ್ವಿ. ಪ್ರೊಟೆಕ್ಷನ್ ಕೇಳಿದಾರೆ ಅವರು, ನಾವು ಪ್ರೊಟೆಕ್ಷನ್ ಕೊಡಬೇಕು ಅವ್ರಿಗೆ ಕಾನೂನು ಪ್ರಕಾರ. ನೀವು ಸಹಕರಿಸಿ. ಕೋರ್ಟ್ಗೆ ಹೋಗಿ, ನೀವು ಕೋರ್ಟ್ಗೆ ಹೋಗಂತ ಹೇಳಿದ್ದು ಅವತ್ತು. ನೀನು ರೈತ ಕೋರ್ಟ್ಗೆ ಹೋಗಂತ ಹೇಳಿದ್ದಾನೆ ಅವತ್ತು. ನೀನು ಕೋರ್ಟ್ಗೆ ಹೋಗಂತ ಹೇಳಿದ್ದು. ಯಾರು ಮುಖ್ಯಸ್ಥರು ಬಂದಿದ್ರು ಅವ್ರು ಕೋರ್ಟ್ಗೆ ಹೋಗಿ ಅಂತಾನೆ ಹೇಳಿರೋದು ನಾವು. ಮಕ್ಕಳಿಗೆ ಅಣ್ಣ ನಿನಗೆ ಬಾಯಿ ಬಂದಿಗೆ ಮಾತಾಡಬೇಡಯ್ಯ. ಅಣ್ಣ ತಮ್ಮಗಳಾಗಿ ಹೇಳಿದ್ವಿ ಅವತ್ತು ನಾವು. ನಾವು ಹೇಳಿದ್ವಿ, ನಮಗೆ ಊಹೆ ಇತ್ತು ಗಲಾಟೆ ಆಗ್ತದೆ ಅಂತ. ಅದಕ್ಕೆ ನಿಮ್ ಕರೆದು ಮೀಟಿಂಗ್ ಮಾಡಿದ್ ನಾವು ಅವತ್ತು. ಸ್ವಲ್ಪ ಇರ್ಬೇಕು ಪ್ರಜ್ಞೆ. ನೋಡ್ರಿ, ನಾನು ಹೇಳೋದು ನೋಡ್ರಿ, ಹೇಳ್ರಿ. ಅವ್ನ ಅರೆಸ್ಟ್ ಮಾಡಿದ್ವಿ. ಯಾರು ಫೈರಿಂಗ್ ಮಾಡಿದ್ರೆ ಅವ್ನ ಅರೆಸ್ಟ್ ಮಾಡಿದ್ವಿ. ದಯವಿಟ್ಟು ಎಲ್ಲ ಎದ್ದು ಹೋಗ್ಬೇಕು. ಹೋಗ್ಬೇಕಲ್ಲ. ಎತ್ತು ಕೊಡಿದ್ರಿ ನೀವು, ಎತ್ತು ಕೊಡಿದ್ರಿ. 15 ದಿವಸ ನಾಟಕ ಆಡ್ತಾ ಇದ್ರಿ ಎಲ್ಲರೂ. ಏಯ್, ಬಾಯ್ ಮುಚ್ಕೊಂಡಿರಯ್ಯ, ಬಾಯ್ ಮುಚ್ಕೊಂಡು ನಿಂತು. ನಿಂತಿರ್ಬೇಕು. ದಯವಿಟ್ಟು ಸುಮ್ಮನೆ ಇರಿ. ನೀವು ಸುಮ್ಮನೆ ಗೊತ್ತಿಲ್ಲ, ನೀವು ಮಾತಾಡಬೇಡಿ. ದಯವಿಟ್ಟು ನೋಡ್ರಿ, ಆಕ್ಷನ್ ತಗೊಳ್ತೀವಿ. ಏನಿದೆ ನಿಷ್ಪಕ್ಷಪಾತ ಆಕ್ಷನ್ ತಗೊಳ್ತೀವಿ. ಆಲ್ರೆಡಿ ಅವ್ನ ಅರೆಸ್ಟ್ ಮಾಡಿದ್ವಿ. ಅವ್ನು ಯಾರು ಫೈರ್ ಮಾಡಿದ್ರೆ ಅವ್ನ ಅರೆಸ್ಟ್ ಮಾಡಿದ್ವಿ. ಅವ್ನು ಕಸ್ಟಡಿಲಿದ್ದಾನೆ, ಗೊತ್ತಾಯ್ತಲ್ಲ? ನಾವೆಲ್ಲ ನೀಟಾಗಿ ಮಾಡ್ತಾ ಇದ್ದೀವಿ, ನೀವು ಸಹಕರಿಸಿ.
ಯಾರಿಗೆ ನೋಡ್ರಿ, ನೀವು ಇನ್ಫಾರ್ಮೇಶನ್ ಏನಂತ ಕೊಡ್ತೀರಿ? ಹೋಗ್ಬೇಡಿ ಅಂದ್ರೆ ಹೋಗ್ತೀವಿ ಅಂತ ಇನ್ಫಾರ್ಮೇಶನ್ ಕೊಡ್ತೀರಾ ನೀವು ನಮ್ಗೆ? ನಾವ್ ಹೇಳೋದು ಅವರು ನಮಗೆ ಇನ್ಫಾರ್ಮೇಶನ್ ಕೊಟ್ಟಿಲ್ಲ, ನೀವು ಕೊಟ್ಟಿಲ್ಲ, ನೀವು ಕೊಟ್ಟಿಲ್ಲ. ನಮ್ಮ ಸಬ್ ಇನ್ಸ್ಪೆಕ್ಟರ್ ಹೇಳೋವರೆಗೂ ನಮ್ಗೆ ಗೊತ್ತಿಲ್ಲ ಅದು. ನೋಡ್ರಿ, ದಯವಿಟ್ಟು ಹೇಳ್ತೀವಿ, ನಾವು ಮೊನ್ನೆ ನೀವ್ ಹೇಳೋದನ್ನ ನಾವು ಕೇಳಿದೀವಿ, ನಾವ್ ಹೇಳೋದನ್ನ ನೀವು ಕೇಳಿದಿರಿ. ಕೇಳಿದ್ಮೇಲೆ ಇವತ್ತು ಹೋಗಿದ್ರಿ ನೀವು ಅಲ್ಲಿ. ಯಾಕೆ DC ಸಾಹೇಬ್ರ ಆದೇಶಕ್ಕೆ ಮನ್ನಣೆ ಇಲ್ವಾ? ಕೋರ್ಟ್ ಆದೇಶಗಳಿಗೆ ಮನ್ನಣೆ ಇಲ್ವಾ ನಿಮ್ಗೆ? ಯಾರು ಬೇಡ ಅಂತ ಹೇಳಿದ್ರಿ ನಿಮ್ ಕೋರ್ಟ್ಗೆ ಹೋಗ್ಲಿಕ್ಕೆ? ನೋಡ್ರಿ, ನಾನು ನಿಮ್ಗೆ ಕೈ ಜೋಡಿಸಿ ಹೇಳ್ತೀನಿ ನಾನು. ನೋಡ್ರಿ, ಅವತ್ತು ನಿಮ್ ಪರವಾಗಿ ನಾವು ಇದೀವಿ. ನಾನು ಗಿಣಿಗೆ ಹೇಳ್ದಂಗೆ ಹೇಳ್ತೀನಿ, ನಮ್ಮ ಸಬ್ ಇನ್ಸ್ಪೆಕ್ಟರ್ ನಿಮ್ ಪರವಾಗಿ ಇಷ್ಟು ದಿವಸ ಕೆಲಸ ಮಾಡಿದ್ದಾರೆ, ಒತ್ತಡ ಮಾಡ್ತಾ ಇದ್ದಾರೆ ನಿಮ್ಗೆ ಪ್ರೊಟೆಕ್ಷನ್ಗೆ. ಹೋಗಿ ಸ್ಟೇ ತಗೊಂಬನ್ನಿ ಕೋರ್ಟ್ಗೆ. ಇಲ್ಲೇ ಕಡಿಮೆ ನಾರಾಯಣಪುರದಲ್ಲಿ 18 ಕ್ರಷರ್ ಇದಾವೆ, ಪರಸಂದ್ರದಲ್ಲಿ 50 ಇದಾವೆ. ನಿಮ್ದೊಂದು ಕ್ರಷರ್ ನಿಲ್ಸಕ್ಕಾಗಲ್ಲ ನಿಮ್ ಕೈ. ಇನ್ ಹೆಂಗ್ ಹೇಳ್ಬೇಕು ನಾವು ನಿಮ್ಗೆ ಹೇಳಿ? ಕೈ ಜೋಡಿಸಿ ಮುಗಿದು ನಾವ್ ಹೇಳಿದೀವಿ. ಏ ನೋಡ್ರಿ, ನಾವು ಮಾತಾಡಿದ್ದೆಲ್ಲ ಮುಗ್ದೋಗಿದೆ. ನೀವು ಇವತ್ತು ಫೈರಿಂಗ್ ಆಗಿದೆ ಅಂತ ಹೇಳಿ ಇಷ್ಟು ಜನ ಬಂದಿದ್ರೆ ಅಂದ್ರೆ ನಾವೇನು ಎದುರೋದಿಲ್ಲ, ತಿಳ್ಕೊಂಬಿಡಿ. ಮತ್ತೆ ನೋಡ್ರಿ, ಕೇಳ್ರಿ, ನಾವು ಅವತ್ತು ಮನವಿ ಮಾಡಿ ಹೇಳಿದೀವಿ. ಇವತ್ತು ಈ ಘಟನೆ ಆಗಕ್ಕೆ ನೀವು ಎಲ್ಲ ಕಾರಣ ಇದ್ದೀರಿ. ಈ ಘಟನೆ ಆಗಕ್ಕೆ ನೀವು ಕಾರಣ ಇದ್ದೀರಿ. ಎಲ್ಲಿಗೆ ಬರ್ಬೇಕು? ಕೇಳ್ಬೇಕಲ್ಲ ಮತ್ ಮಾತು. ನಮ್ಮ ಮಾತು ಕೇಳ್ಬೇಕಲ್ವಾ ನೀವು? ನಮ್ಮ ಮಾತು ಕೇಳ್ಬೇಕಲ್ವಾ ನೀವು? ದಯವಿಟ್ಟು ಲಕ್ಷ್ಮಣ್ ಅವರೇ ಕರ್ಕೊಂಡು ಹೋಗಿ, ಕರ್ಕೊಂಡು ಹೋಗಿ. ಏನಿದೆ ಕಾನೂನು ಪ್ರಕಾರ, ಏನಿದೆ ಕಾನೂನು ಪ್ರಕಾರ ಆಕ್ಷನ್ ತಗೊಳ್ತೀವಿ. ನೋಡಯ್ಯ, ನೀನು ಕುತ್ಕೊಂಡಿದ್ರೆ ಎಬ್ಸೋದು ಗೊತ್ತಿದೆ ನಮ್ಗೆ, ಗೊತ್ತಾಯ್ತಲ್ಲ? ನಾವು ಮಕ್ಕಳಂಗು ನೋಡ್ತೀವಿ, ಅಣ್ಣ ತಮ್ಮಳಂಗು ನೋಡ್ತೀವಿ. ಕಾನೂನು ಬಂದ್ರೆ ಕಾನೂನು ಪ್ರಕಾರ ಆಕ್ಷನ್ ಮಾಡ್ತೀವಿ ನಾವು. ಸ್ವಲ್ಪ ಗೌರವ ಇರ್ಲಿ ಕಾನೂನು ಬಗ್ಗೆ ಎಲ್ಲ. ದಯವಿಟ್ಟು ಹೋಗ್ರಪ್ಪ ಸೈಡ್ಗೆ. ನಡ್ರಿ ಎಲ್ಲಾರು. ನಡ್ರಿ. ಕೇಸ್ ಬುಕ್ ಮಾಡ್ತೀವಿ, ಅರೆಸ್ಟ್ ಮಾಡ್ತೀವಿ ನೋಡಿ ನಾವು ನಿಮ್ಗೆ. ಮಾಡ್ತೀವಿ.
ಅದು ಬೆಂಡಾಗಿತ್ತು, ಸ್ಪ್ರಿಂಗ್ ಬಂದಿತ್ತು.
ಅದರಲ್ಲಿ ರಕ್ತ ಬರ್ತಾ ಇದೆ, ಅದರಲ್ಲಿ ರಕ್ತ ಬರ್ತಾ ಇದೆ.
ಅಣ್ಣ, ಅದು ಇದಾಗಿದೆ ಅಣ್ಣ, ಬೆಂಡಾಗಿದೆ, ಬಂದು ಬರುತ್ತೆ.
ಇದರಲ್ಲಿ ಅಣ್ಣ.
ಅದು ಬರ್ಬೇಕು ವಾಪಸ್ ಅದು.
ತಗೊಂಡು ನಮ್ಮಂಥ ಬಡವರಿಗೆ ಈ ದುಸ್ಥಿತಿ ತರಬೇಡ್ರಿ ಅಂತ ಈ ಮುಖಾಂತರ ವಿನಂತಿಸ್ಕೊಳ್ತೀನಿ.
ಆರಾಮಾಗಿ ಮಾತಾಡ್ತಾ ಇದೀವಿ, ಆರಾಮಾಗಿ ಮಾತಾಡಿ. ನಾಟಕ ಮಾಡ್ಬಾರ್ದು ನಮ್ ಜೊತೆ. ಏನ್ ಮಾಡ್ತಾ ಇದ್ದೀರಾ ಇದು? ನಾವು ಆಕ್ಷನ್ ಮಾಡಿದೀವಿ. ಯಾಕೆ ಮಾಡ್ತಾ ಇದ್ದೀರಾ? ಹೇಳಿದೀವಿ ನಿಮ್ ಜೊತೆಗೆ ಇದ್ದೀವಿ, ನಿಮ್ಗೆ ಸಹಕಾರ ಮಾಡ್ತೀವಿ ಇಲ್ಲ ಹೇಳಿದೀವಿ. ಆಮೇಲೆ ಯಾಕೆ ಇದು ಎಲ್ಲ ನಾಟಕ ಮಾಡ್ತಾ ಇದ್ದೀರಾ? ನಾವು ಏನು ಆಕ್ಷನ್ ಮಾಡಲ್ಲ, ಆಮೇಲೆ ಎಲ್ಲ ಮಾಡ್ತಾರ ಮಾಡಿ. ಸರಿಯಾಗಿ ತರ ಮಾತಾಡಿ ಇದು ಎಲ್ಲ.
ಆಯ್ತು ಸರ್, ಒಳಗಡೆ ಬಂದು ಮಾತಾಡ್ತೀವಿ.
ಎಷ್ಟು ಜನ ಬರ್ತಾರೆ?
ಯಾವ ಕಳಿಸ್ಬೇಡ್ರಿ, ವಿಡಿಯೋ ರೆಕಾರ್ಡ್ ಮಾಡ್ರಿ, ಆಮೇಲೆ ತಮಾಷೆ ನಾವು ಹೇಳ್ತೀವಿ. ಏನು ಇದು ಅನ್ಕೊಂಡ್ಬಿಟ್ರೆ ನಮ್ಮನ್ನ ನೀವು? ಏ, ಇವ್ರು ವಿಡಿಯೋ ಮಾಡ, ವಿಡಿಯೋ ಮಾಡ, ಅವ್ರದ್ದು ವಿಡಿಯೋ ಮಾಡು.
ಸ್ಟಾಪ್ ಹಾಕಿ ಗೇಟಲ್ಲಿ.
ಹಾಕಲ್ಲಿ ಬ್ಯಾರಿಕೇಡ್ ನಿಂತ್ಕೊಳ್ಳಿ.
ಸಕಲೇಶನ್ನು, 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 ಸಕಲೇಶ್ಗೆ ಕುಮ್ಮಕ್ಕು ನೀಡುತ್ತಿರುವ ಪೊಲೀಸ್ ಅಧಿಕಾರಿಗಳಿಗೆ, ಸಕಲೇಶ್ಗೆ ಕುಮ್ಮಕ್ಕು ನೀಡುತ್ತಿರುವ ಪೊಲೀಸ್ ಅಧಿಕಾರಿಗಳಿಗೆ.
ಇವತ್ತು ಅವರು ಏಕಾಏಕಿಯಾಗಿ ಬಂದು ಅವರು ರೋಡ್ ಮಾಡ್ತಾ ಇದ್ರು, ಎರಡು JCB ತಂದು. ನಾವು ಹೋಗಿದ್ದಕ್ಕೆ ಅವ್ರು ನನ್ನ ಮೇಲೆ ಗುಂಡ ಹಾಡ್ಸಕ್ಕೆ ಬಂದಿದ್ದಾರೆ. ನಮ್ಮ ರೈತ ಒಬ್ಬ ಯಾರು ರವಿ ಅಂತ, ಅವ್ನು ಗುಂಡ ಹಾರಿಸಿದ್ದಾರೆ ಸರ್. ಇದಕ್ಕೆ ಬಗ್ಗೆ ಅವನಿಗೆ ಅರೆಸ್ಟ್ ಮಾಡ್ಬೇಕು ಸರ್ ದಯವಿಟ್ಟು. ಅವನು ಎಷ್ಟು ದೊಡ್ಡವನಾಗ್ಲಿ.
ಎಲ್ಲೋದ್ರು ಅವರು?
ಹಾ, ಹೊರಟೋದ್ರು ಅವರು, ಹೊರಟೋಗಿದ್ದಾರೆ.
ಹೊಲ್ಟೋಗವ್ರೆ, ಹಿಡ್ಕೊಂಬರ್ಬೇಕು.
ಒಂದು 60-70 ಜನ ಬಂದಿದ್ದಾರೆ ಸರ್. ಅವರು ಏನ್ ಗನ್ನು ತಗೊಬಂದ್ರೆ ಏನ್ ಸರ್, ಏನು ಊರ ಏನು ಸರ್ ಇದು, ಏನ್ ಅನ್ಕೊಂಡಿದ್ದಾರೆ ಸರ್? ಅವನಿಗೆ ತಕ್ಷಣ ಶಿಕ್ಷೆ ಆಗ್ಬೇಕು. ಇಲ್ಲ ಆಗಿಲ್ಲ ಅಂದ್ರೆ ನಾವು ಮಂಚೇನಹಳ್ಳಿ ಬಂದ್ ಮಾಡ್ತೀವಿ ಸರ್. ಹಾ, ಅವ್ರು ಬ್ರದರ್ ಮಾಡ್ತಾರೆ ಸರ್, ನೋಡಿ ಸರ್.
ನಾಳೆ ಬೆಳಗ್ಗೆನೆ.
ಇವತ್ತಿನ ದಿವಸ ನಿಜವಾಗ್ಲೂ ತುಂಬ ನಮ್ಮೂರಿನಲ್ಲಿ ಇದು ವಿಷಾದವಾದಂಥ ಒಂದು ಘಟನೆ ನಡೆದೋಯ್ತು. ಸುಮಾರು 1:30ರಿಂದ 1:30, 1:45 ಗಂಟೆಯಲ್ಲಿ ಏನು ಕ್ವಾರಿ ಇದ್ದ ನಾವು ಪ್ರತಿಭಟನೆ ನಡೆಸ್ತಾ ಇದ್ವಿ. ಶಾಂತ ರೀತಿಯಿಂದ ಪ್ರತಿಭಟನೆ ನಡೆಸುವಂಥ ಒಂದು ಸಮಯದಲ್ಲಿ ಅದರ ಮಾಲೀಕರು ಅಂತ ಹೇಳ್ಕೊಂಡಿರೋ ಒಂದು ಪೇರೇಮಿ ಸಕಲೇಶ್ ಅನ್ನೋರು ಪಿಸ್ತೂಲ್ ತಗೊಬಂದು ವಿಚಕ್ಷಣ ರಹಿತವಾಗಿ ಸುಮಾರು 4ರಿಂದ 5 ಸುತ್ತು ಗುಂಡು ಹಾರಿಸಿ ಕಾಲುಗಳಿಗೆ ಎದೆಗೆ ಇಟ್ಟು ಅದನ್ನು ಸಿಕ್ಕಾಪಟ್ಟೆ ಗುಂಡು ಚಲಾವಣೆ ಮಾಡ್ತಾರೆ. ಅಲ್ಲಿರ್ತಕ್ಕಂಥ ಸತ್ಯಾಗ್ರಹ ಕುತ್ಕೊಂಡಿರ್ತಕ್ಕಂಥ ಜನ ಚಿಕ್ಕ ದಿಕ್ಕಾಪಾಲಾಗಿ ಓಡುವಂಥ ಪರಿಸ್ಥಿತಿ ಬಂತು, ಉದ್ಭವ ಆಯಿತು. ನಾವು ಬೆಳಿಗ್ಗೆಯಿಂದಲೂ ಪೊಲೀಸ್ ಇಲಾಖೆಗೆ ಹೇಳ್ತಾ ಇದ್ವಿ, ಸ್ವಾಮಿ ಇದು ಅವರು ಅಕ್ರಮವಾಗಿ ದಾರಿ ಮಾಡ್ತಾ ಇದ್ದಾರೆ, ಅದು ದಾರಿ ಮಾಡ್ತಾ ಇರೋದು ಗಣಿಗಾರಿಕೆ ನಡೆಸುವಂಥವರೇ ಮಾಡ್ತಾ ಇದ್ದಾರೆ, ಅದು ಬೇಡ, ಅದು ಸರ್ಕಾರದಿಂದ ಏನಿದೆ. ತಹಸೀಲ್ದಾರ್ ಮೇಡಮ್ನವ್ರಿಗೂ ಮನವಿ ಮಾಡ್ಕೊಂಡ್ವಿ, EOನವ್ರಿಗೂ ಹೇಳಿದ್ವಿ, SIನವ್ರಿಗೆ 5ರಿಂದ 6 ಸತಿ ಫೋನು ಮಾಡಿದ್ವಿ, ಎಲ್ಲ ನಮ್ಮ ಫ್ರೆಂಡ್ಸು ಸಹ SIನವ್ರಿಗೆ ಫೋನ್ ಮಾಡಿದ್ರು, ಯಾರೂ ನಮ್ಮ ಸಹಾಯಕ್ಕೆ ಬರಲಿಲ್ಲ. ಇವತ್ತು ದಿವಸ ಯಾರೋ ದುಡ್ಡಿನ ಆ ಅಮಲು ನೆತ್ತಿಗೆ ಪಿತ್ತಕ್ಕೆ ತಲೆಗೆ ಏರ್ಸ್ಕೊಂಡಿರೋಂಥ ವ್ಯಕ್ತಿ ಬಂದು ಇವತ್ತು ದಿವಸ ನಮ್ಮೂರಿನ ಅಮಾಯಕ ರೈತರ ಮೇಲೆ ಇವತ್ತು ದಿವಸ ದಾಳಿ ಮಾಡಿದ್ದಾನೆ, ಗುಂಡು ಹಾರಿಸಿದ್ದಾನೆ ಅಂದರೆ ಇದು ನಿಜವಾಗ್ಲೂ ಇದು ನಮ್ಮ ಊರಿನಲ್ಲಿ ಕಾನೂನು ಇದೆಯಾ? ಕಾನೂನು ರಕ್ಷಣೆಯಲ್ಲಿ ನಾವು ಬದುಕ್ತಾ ಇದ್ದೀವಾ? ಒಬ್ಬ ಸಭ್ಯ ನಾಗರಿಕನು, ಒಬ್ಬ ರೈತನು ತನ್ನ ಪರಿಸರವನ್ನು ಉಳಿಸ್ಕೊಳ್ಳೋದಕ್ಕೆ ಏನಾದ್ರೂ ಅನುವಾಗುತ್ತಾ ಅಂದರೆ ನಿಜವಾಗ್ಲೂ ಇದು ನಿಜವಾಗ್ಲೂ ಆತಂಕಕಾರಿ. ನಿಜವಾಗ್ಲೂ ನಮ್ಮ ಆಡಳಿತವೇ ಕುಸಿದೋಗಿದೆ. ಯಾರು ದುಡ್ಡಿದೆ, ಯಾರಿಗೆ ಅಧಿಕಾರ ಇದೆ, ಯಾರು ಆ ಅಧಿಕಾರಿಗಳ ಶಾಹಿಯ ಒಂದು ಒತ್ತಾಸೆ ಇದೆ ಅಂಥವರಿಗೆ ನಿಜವಾಗ್ಲೂ ಅವರು ಏನು ಬೇಕಾದರೂ ಯಾರು ಬೇಕಾದರೂ ದೌರ್ಜನ್ಯ ಮಾಡಿಬಿಡ್ದು. ಕಾಲಿಗೆ ಗುಂಡು ಬಿದ್ದಾಗ ಕೆಳಗೆ ಬಿದ್ದಿರೋಂಥ, ಕಾಲು ಮುರ್ಕೊಂಡಿರೋಂಥ ವ್ಯಕ್ತಿ ಮೇಲೆ ಆ ವ್ಯಕ್ತಿ ಪದೇ ಪದೇ ಎದೆಗೆ ಗುದ್ದಿಗೆ ಹೊಡೆದು ಸಿಕ್ಕಾಪಟ್ಟೆ ದಾಂಧಲೆ ಮಾಡಿ ಹೆದರಿಸಿ ಜನಗಳನ್ನ ಇವತ್ತು ದಿವಸ ಪ್ರಾಣ ಭೀತರನ್ನಾಗಿ ಮಾಡಿರತಕ್ಕಂಥ ಪರಿಸ್ಥಿತಿ ನಿಜವಾಗ್ಲೂ ತುಂಬ ಶೋಚನೀಯ. ಇಡೀ ಜಿಲ್ಲೆಯಲ್ಲಿಯೇ ಇಡೀ ನಾವು ಯಾವುದು ಲಖನ್ಪುರಿ ಕೇರಿನಲ್ಲಿ ನಾವು ನೋಡಿದ್ವಲ್ಲ, ಆ ಘಟನೆಗಿನ್ನ ಇದು ಇನ್ನೂ ಭಯ ಘೋರಕವಾಗಿದೆ, ಘನಘೋರಕವಾಗಿದೆ. ನಿಜವಾಗ್ಲೂ ತಕ್ಷಣವೇ ಸಂಬಂಧಪಟ್ಟ ನಮ್ಮ SP ಅವರಾಗಲಿ, DC ಅವರಾಗಲಿ, ನಮ್ಮ ಎಲ್ಲ ನಮ್ಮ ಪ್ರತಿನಿಧಿಗಳಾಗಲಿ ಈ ಒಂದು ವಿಚಾರವನ್ನು ತಹಬಂದಿಗೆ ತಂದು ಆ ಆರೋಪಿಯನ್ನು ತಕ್ಷಣವೇ ಬಂಧಿಸಿ ಅವನು ಸೆರೆಮನೆಗೆ ತಳ್ಳಬೇಕಾಗಿ ಈ ಮೂಲಕ ಎಲ್ಲ ಗ್ರಾಮಸ್ಥರ ಪರವಾಗಿ, ಪರಿಸರ ಪ್ರೇಮಿಗಳ ಪರವಾಗಿ ಇವತ್ತು ದಿವಸ ನಾನು ಸರ್ಕಾರವನ್ನು, ಇಲಾಖೆಯನ್ನು, ಪೊಲೀಸ್ ಇಲಾಖೆಯನ್ನು ನಾನು ಈ ಮೂಲಕ ಒತ್ತಾಯಿಸ್ತಾ ಇದ್ದೀನಿ.
ಶಿವನ ದೇವಸ್ಥಾನ ಇದೆ, ದಯವಿಟ್ಟು ಕ್ರಷರ್ ಆಗೋದಕ್ಕೆ ಅವಕಾಶ ಕೊಡಬೇಡ್ರಿ. ಯಾರೇ ಅದಕ್ಕೆ ಸಂಬಂಧಪಟ್ಟಿದ್ರೆ ಇದೇ ಕೂಡಲೇ ಜಿಲ್ಲಾಧಿಕಾರಿಗಳು ಸೇರಿಕೊಂಡು ಅವ್ರಿಗೆ ಜಿಲ್ಲಾಧಿಕಾರಿಗೂ ಮನವಿ ಕೊಟ್ಟಿದ್ದೀನಿ. ಅವರು ಕೂಡ ಕಾಸು ತಗೊಂಡು ಇನ್ವಾಲ್ವ್ಮೆಂಟ್ ಆಗಿದ್ದಾರೆ ಅಂತ ಗೊತ್ತಾಯಿತು, ತುಂಬ ನೋವಾಯಿತು. ಸರ್ಕಾರಿ ಅಧಿಕಾರಿಗಳಿಗೆ ಜನರು ಕೊಡ್ತಾರಲ್ಲ ಕಾಸು ಸಾಲದ, ಇಲ್ಲಾಂದ್ರೆ ರೈತರ ಹತ್ರ.